Hello everyone, welcome back to Social Solutions. Previous ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ the social religious reform ಮೂವ್ಮೆಂಟಲ್ಲಿ ಯಾರ್ಯಾರು ಯಾವ್ಯಾವ ಮೂವ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಕನ್ಫ್ಯೂಷನ್ ಆಗುತ್ತೆ, ಅದಕ್ಕೆ ಒಂದು ಟ್ರಿಕ್ಕನ್ನು ಕೊಟ್ಟಿದ್ದೆ. ಎದು ಅದೇನು ಆ ಟ್ರಿಕ್ಕು? ಬಿ ಆರ್ ಅಂಬೇಡ್ಕರ್ ಅಂತ ಸುಮ್ಮನೆ ಅಸ್ಯೂಮ್ ಮಾಡಬೇಕು. B R had a P A, the P A name was S J and that S J was coming in Audi car ಅಂತ ನಾನು ಹೇಳಿದ್ದೆ. ಈ ಥರ ಒಂದು ಸ್ಟೋ ಸ್ಮಾಲ್ ಸ್ಟೋರಿ ಥರ ಮೈಂಡಲ್ಲಿ ಇಟ್ಕೊಳ್ಳಿ. brahmo samaj, Rajaram mohan roy, Prarthana Samaj, Atmaram Panduranga, Satyashodhak Samaj, Jyotiba phule, Arya Samaj, Dayanand saraswati ಅಲ್ವಾ? ಸೊ ಈ ಒಂದು ಟ್ರಿಕ್ಕನ್ನು ನಾನು ಹೇಳಿದ್ದೆ. ಹಾಗಾದ್ರೆ ನಿಮಗೆ ಎಕ್ಸಾಮ್ ಒಂದು ಕ್ವಶನ್ ಕೇಳ್ತಾರೆ. So for example, write short note ಅಂದ್ರೆ ಫಿಲಾಸಫಿ ಆಫ್ brahmo samaj ಅಥವಾ ಆರ್ಯ ಸಮಾಜ್ ಏನು ಹೇಳುತ್ತೆ, ಪ್ರಾರ್ಥನಾ ಸಮಾಜ್ ಏನು ಹೇಳುತ್ತೆ ಅಂತ. ಸೊ ನೀವು ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋಂಥದ್ದೇನಿಲ್ಲ. ನಾವು ಕರೆಕ್ಟಾಗಿ ಡೀಪಾಗಿ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲರೂ same, everybody has said the same points ಅಲ್ವಾ? ಅದೇ ಅಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಒಬ್ರು ಶುದ್ಧಿ ಮೂವ್ಮೆಂಟ್ ಬಗ್ಗೆ ಹೇಳ್ತಾರೆ, ಹೈಲೈಟ್ ಮಾಡ್ತಾರೆ, ಇನ್ನೊಬ್ರು ಇನ್ನೊಂದು ಪೇ ನ್ಯೂಸ್ ಪೇಪರ್ ಮುಖಾಂತರ ಇದು ಮಾಡ್ತಾರೆ. ಅದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಒಂದೊಂದು ಮಾರ್ಕ್ಸ್ ಕ್ವಶನ್ ಅಂತ ನಾವು ನೋಡೋಣ. ಈಗ ನಿಮಗೆ ಬರೋ long answers means four marks ಕ್ವಶನಿಗೆ ಯಾವುದೇ ಸಮಾಜದ ಬಗ್ಗೆ ಕೇಳಿದ್ರು ನೀವು ಇದೊಂದೇ ಆನ್ಸರನ್ನು ಬರಿಬೋದು. ಸ್ಟಾರ್ಟಿಂಗಲ್ಲಿ ಒಂದು ಪಾಯಿಂಟ್ ಏನು ಮಾಡಬೇಕು? ಫಾರ್ ಎಕ್ಸಾಂಪಲ್, brahmo samaj ಬಗ್ಗೆ ಬರೀತಾ ಇದ್ದೀರಪ್ಪ. The Brahmo Samaj was propounded by Rajaram Mohan Roy, the Brahmo Samaj says ಅಂತ ಈ ಪಾಯಿಂಟನ್ನು ಹಾಕ್ಬೋದು. ಸೇಮ್ ಆರ್ಯ ಸಮಾಜ್ ಬಗ್ಗೆ ಕೇಳಿದ್ರು ಅದೇ, ಸತ್ಯಶೋಧಕ ಸಮಾಜ್ ಬಗ್ಗೆ ಕೇಳಿದ್ರು ಕೂಡ ಅದೇ. ಹಾಗಾದ್ರೆ ಏನು ಹೇಳ್ತಾರೆ ಎಲ್ಲರೂ ನೋಡಿ. First of all, advocated monotheism. ಹಾಗಾದ್ರೆ ನೋಡಿ, ಫಸ್ಟ್ ಪಾಯಿಂಟ್ ಏನು ಹೇಳ್ತಾರೆ? ಅಡ್ವೊಕೇಟೆಡ್ ಮೊನೋಥೇಸಮ್. ಏನು ಮೊನೋಥೇಸಮ್ ಅಂದ್ರೆ? Believing in only one God, believing in only existence of single God, ಅದು ಏನಂತ ಮೊನೋಥೇಸಮ್ ಅಂತ ಅವರು ಹೇಳ್ತಾರೆ. ಹಾಗಾದ್ರೆ second point, opposed polygamy. We should not have a life partner, more than one life partner at the same time. ಅಂದರೆ ಬಹುಪತ್ನಿತ್ವ ಅಂತ ನಾವು ಹೇಳ್ತೀವಿ. ಒಂದೇ ಟೈಮಲ್ಲಿ ಎರಡು ಹೆಂಡತಿ ಇಟ್ಕೊಳ್ಳೋದು ಅಥವಾ ಎರಡು ಗಂಡ ಆಗೋದು, ಆ ಥರ. ಸೊ ಈ ಥರ, so only opposite, they have opposed having the multiple partner at the same time, ಬಹುಪತ್ನಿತ್ವ ಅಂತ ನಾವು ಹೇಳ್ತೀವಿ. So that is opposed polygamy. ಅರ್ಥ ಆಯ್ತಾ? Polygamy meaning monotheism. Advocated woman education. So ಎಲ್ಲರೂ all social religious reformer reform movement reformers have advocated the woman education. ಪ್ರತಿಯೊಬ್ಬರು ಕೂಡ ಒಂದು ಹೆಣ್ ಇದು ಹೆಣ್ಮಕ್ಳ ಎಜುಕೇಷನ್ಗೆ, ವುಮನ್ ಎಜುಕೇಷನ್ಗೆ ತುಂಬ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ. Fourth point, advocated woman rights. Everybody has advocated the woman right. ಅಂದರೆ ಪ್ರ ಪ್ರತಿ ಹೆಣ್ಮಕ್ಳಿಗೂ ಸರಿಯಾದ ಸ್ಥಾನಮಾನ ಬೇಕು, ಸರಿಯಾದ ಸ್ಟೇಟಸ್ ಬೇಕು ಅಂತ ಅವರು ಪ್ರತಿಯೊಬ್ಬರು ಹೋರಾಟ ಮಾಡ್ತಾರೆ. Advocated gender equality. Male female ಅಂತ ಏನು ಇನ್ಈಕ್ವಾಲಿಟಿ ಇತ್ತು ಆವಾಗಿನ ಕಾಲದಲ್ಲಿ ಸೊಸೈಟಿಯಲ್ಲಿ, ಆ ಸೋಷಿಯಲ್ ಸ್ಟೇಟಸ್ ಏನಿತ್ತು between the male and female, ಅದನ್ನು ಅವರು ಅಪೋಸ್ ಮಾಡ್ತಾರೆ. And everybody has advocated the gender equality, everyone should get the equal rights ಅಂತ ಅವರು ಹೇಳ್ತಾರೆ. ಅಪೋಸ್ಡ್ ಮೀನಿಂಗ್ಲೆಸ್ ರಿಚುವಲ್ಸ್. ಹಾಗಾದ್ರೆ ಏನಿದು ಮೀನಿಂಗ್ಲೆಸ್ ರಿಚುವಲ್ಸ್ ಅಂದರೆ? ಈಗ ಸತಿ ಸಿಸ್ಟಮ್ ಇತ್ತು, ಚೈಲ್ಡ್ ಮ್ಯಾರೇಜ್ ಇತ್ತು ಅಲ್ವಾ? ಈ ತ ಮತ್ತೆ ಒಂದು ಒಂದು ಹೆಣ್ಣು ವಿದ್ಯೆ ವಿಧವೆ ಆಗ್ತಾಳೆ ಅಂದ್ರೆ ಅವಳಿಗೆ ತಲೆ ಬೋಳ್ಸ್ಬೇಕು, ಅವಳು ವೈಟ್ ಸೀರೆನೇ ಉಟ್ಕೋಬೇಕು, ಈ ತರ ತುಂಬಾ ಏನೋ ರಿಚುವಲ್ಸ್ ಇತ್ತು. ಅನ್ವಾಂಟೆಡ್ ರಿಚುವಲ್ಸ್ ಅಥವಾ ಮೀನಿಂಗ್ಲೆಸ್ ರಿಚುವಲ್ಸ್ ಅಂತ ಅವರು ಇದನ್ನ ಹೇಳ್ತಾರೆ. ಯಾರು? ಸೋಷಿಯಲ್ ರಿಲಿಜಿಯಸ್ ರಿಫಾರ್ಮರ್ಸ್ ಹೇಳ್ತಾರೆ. So they have opposed meaning meaningless rituals and then opposed untouchability. As we know that, so untouchability has humiliated the people a lot ಅಲ್ವಾ? ಸೊ ಅನ್ಟಚಬಲ್ ಪೀಪಲ್ಸ್ ಅಂದ್ರೆ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಅಂತ ನಾವೀಗ ಅವರನ್ನು ಕರಿತೀವಿ. ಇವರೆಲ್ಲ ಏನ್ ಮಾಡಿದ್ದಾರೆ, ಇವರಿಗೆ ಎಷ್ಟು ಆಮ್, ಕಷ್ಟನ ಪಟ್ಟಿದ್ದಾರೆ ಅಂದ್ರೆ they were consider as the untouchables. ಅಂದ್ರೆ ಬ್ರಾಹ್ಮಿಣ್ಸ್ ಅವರು ಅವರು ಎದುರುಗಡೆ ಬಂದ್ರು ಕೂಡ ಆ ರೋಡನ್ನ ಕಟ್ ಮಾಡಿ ಬೇರೆ ಕಡೆ ಹೋಗ್ತಿದ್ರು. ಈಗ ಕಾಮನ್ ವೆಲ್ಲಲ್ಲಿ ಅವರು ನೀರನ್ನು ತುಂಬ ಹಾಗಿರ್ಲಿಲ್ಲ, ಕಾಮನ್ ಪಾಂಡಲ್ಲಿ ಅವ್ರು ನೀರು ತುಂಬ ಹಾಗಿರ್ಲಿಲ್ಲ ಅಲ್ವಾ, ಟೆಂಪಲ್ಸಿಗೆ ಹೋಗೋ ಹಾಗಿರ್ಲಿಲ್ಲ. ಈ ತರ ಸೋ ಮೆನಿ ಕಸ್ಟಮ್ಸ್ ರಿಚುವಲ್ಸ್ ಅವರನ್ನು ಫಾಲೋ ಮಾಡ್ತಿದ್ರು. ಈ ಅನ್ಟಚಬಿಲಿಟಿ ಇಲ್ಲ, ಆಲ್ are equal, ಎಲ್ಲರ ಮೇಲೂ ಒಂದೇ ರಕ್ತ ಹರಿಯೋದು, ಎಲ್ಲರೂ ಈಕ್ವಲ್ ಆಗಿರ್ಬೇಕು ಅಂತ ಈ ಅನ್ಟಚಬಿಲಿಟಿ ಅನ್ನೋ ಕಾನ್ಸೆಪ್ಟ್ ಅನ್ನು ಅವರು ಅಪೋಸ್ ಮಾಡ್ತಾರೆ. Next, opposed child marriage. As we know that in the society there was a child marriage in the previous age. So ಈ ಚೈಲ್ಡ್ ಮ್ಯಾರೇಜ್ ಅನ್ನ ಕೂಡ ಇವರು ಅಪೋಸ್ ಮಾಡ್ತಾರೆ. ಸೊ ಪ್ರತಿಯೊಬ್ರು ಆಲ್ಮೋಸ್ಟ್ ಸೇಮ್ ಅನ್ನ ಹೇಳಿದ್ದಾರೆ. ಹಾಗಾದ್ರೆ ಯಾರ ಬಗ್ಗೆನೂ ಕೇಳಿದ್ರೆ ನೀವು ಈ ಪಾಯಿಂಟ್ಸ್ ಅನ್ನ ನೀವು ಹಾಕ್ಬೋದು. Okay, so this is about the social reform movements. I hope you have understand. Thank you for watching.